Neenadena serial ಶುಕ್ರವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ರಪ್ಪ, ಫಸ್ಟ್ ಟೈಮು ಈ ನಮ್ಮ ವೇದ ಅಥವಾ ನಮ್ಮ ವಿಕ್ರಮನ ಮನೆಯಲ್ಲಿ ಎಲ್ಲ ಫ್ಯಾಮಿಲಿ ಕೂತು ಊಟ ಕೂತಿರ್ತಾರೆ ಸಂಚಿಕೆ ಶುರುವಿನಲ್ಲಿ. ಟೇಬಲಲ್ಲಿ ವಿಕ್ರಮು, ದಾಮೋದರ, ಬಾಲಮುನ್ನ, ತಾತ, ವೈಶು ಎಲ್ಲರೂ ಜೊತೆಲಿ ಕೂತಿರ್ತಾರೆ. ವೇದ ಕೂಡ ಊಟ ಬಡಿಸ್ತಾ ಇರ್ತಾಳೆ. ಅಲ್ಲಿಗೆ ಶಕುಂತಲ ಬರ್ತಾಳೆ. ಶಕುಂತಲನ ವೇದನೆ ಕರ್ಕೊಂಡು ಬಂದಿರ್ತಾಳೆ. ಶಕುಂತಲ ಬಂದಿದ ತಕ್ಷಣ ಅಮ್ಮ ಬಡಿಸಿ ಎಲ್ರಿಗೂ ಅಂತೇಳಿ ಶಕುಂತಲನಿಗೆ ಬಗ್ಸ್ ಬಡ್ಸಕ್ಕೆ ಹೇಳ್ತಾಳೆ. ಅವಳು ದಾಮೋದರನ ಪಕ್ಕ ಹೋಗಿ ದಾಮೋದರ, ವಿಕ್ರಮು, ಬಾಲಮುನ ಎಲ್ರಿಗೂ ಊಟ ಬಡಿಸ್ತಾಳೆ. ಎಲ್ಲರೂ ಒಬ್ಬರು ಒಬ್ರು ಮುಖ ಒಬ್ಬರು ನೋಡ್ತಾ ಇರ್ತಾರೆ ಪಿಕಾ ಪಿಕಾ ಅಂತ. ಸರಿ, ಊಟ ಬಡಿಸಿದ್ದಾಯ್ತಲ್ಲ, ಇನ್ನೂ ಏನು ನೋಡ್ತಿದ್ದೀರಾ, ಎಲ್ಲರೂ ಊಟ ಮಾಡಿ ಸ್ಟಾರ್ಟ್ ಮಾಡಿ ತಿನ್ನಿ ಅಂತ ವೇದ ಅಂತಾಳೆ. ಆವಾಗ ವೇದ ಇದ್ದವಳು, vikram ನಿನಗೆ ನಾನೇ ತಿನ್ನಿಸ್ಲಾ ಅಂತೇಳಿ ಅಂತಾಳೆ. ಮೊದಲು ತಿಕ್ ತಿಕ್ಲ ಥರ ಆಡೋದನ್ನ ನಿಲ್ಲಿಸು ಅಂತೇಳಿ ಅಂತಾನೆ ವಿಕ್ರಮು. ಪಕ್ಕದಲ್ಲಿ ತಾತ ಇದ್ದವರು, ವೀರ ನೀನು ಈ vikram ಥರ ಮಾತ್ರ ಆಗಬೇಡ, ನೀನು ಈ vikram ಥರ ಮದುವೆ ಆಗಿ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ, ಬ್ಯಾಚುಲರ್ ಆಗಿ ಇದ್ದು ಜೀವನ ಎಂಜಾಯ್ ಮಾಡು ಅಂತೇಳಿ ಅಂತಾನೆ. ವೀರ ಮನಸ್ಸಲ್ಲೇ, ಈ ಅಲ್ಲ ಇವು ಎಲ್ಲಾರ್ದು ಮದುವೆ ಆಯಿತು, ನಮ್ಮ ಅಪ್ಪನ ಹೆಂಡ್ತಿನೂ ಮನೆಗೆ ಬಂದ್ಲು, ನನ್ನನ್ನು ಮಾತ್ರ ಮದುವೆ ಆಗಬೇಡ ಅಂತ ಹಿಂಗೆ ಇರು ಅಂತೇಳಿ ಅಂತಾರಲ್ಲ, ಇವ್ರಿಗೆ ಮನುಷ್ಯತ್ವವೇ ಇಲ್ವಾ? ಆ ಗುಲಾಬಿ ನೋಡಿದ್ರೆ ಇಂಥ ಟಾರ್ಚರ್ ಕೊಡ್ತಾವಳೆ ಅಂತ ಮನಸ್ಸಲ್ಲೇ ಆ ದಾ ತಾತಂಗೆ ಬೈಕಂತ ಇರ್ತಾನೆ ನಮ್ಮ ವೀರ. ಇನ್ನು ವೇದ ಇದ್ದವಳು, ಯಾಕೆ ತಾತ ಅಂತೇಳಂದಾಗ, ಏನಿಲ್ಲ, ಈ vikram ಥರ ಮದುವೆ ಆಗಿ ಬಂದು ಸುಮ್ಮನೆ ಮನೆಯೆಲ್ಲ ಹಾಳು ಮಾಡೋದಕ್ಕಿಂತ, ಆಮೇಲೆ ಈ ಮನೆಗೆ ಹೆಣ್ಮಕ್ಳು ಎಂಟ್ರಿ ಬೇರೆ ಇಲ್ಲ, ಈ ಥರ ಆಗೋದಕ್ಕಿಂತ ಹಿಂಗೆ ಹಂಗೆ ಇರೋದು ಒಳ್ಳೇದು ಅಂತ ಅವನಿಗೆ ಅಡ್ವೈಸ್ ಮಾಡ್ತಿದ್ದೀನಿ ಅಂತ. ಹೌದಾ, ಹಂಗಾದ್ರೆ ನಿಮಗೆ ಹೆಣ್ಮಕ್ಳು ಕಂಡ್ರೆ ಆಗಲ್ವಾ? ಹಂಗಾದ್ರೆ ತಾತ ದಾಮೋದರ ನೀವು ಮದುವೆ ಆಗ್ದಿರನೇ ದಾಮೋದರ ಅವರು ಹುಟ್ಟಿದ್ರ ಮಾವ, ನೀವು ಹಂಗಾದ್ರೆ ಕುಂತಿ ಪುತ್ರನಾ ಅಂತ ರೇಗಿಸ್ಬಿಡ್ತಾಳೆ ನಮ್ಮ ವೇದ. ಫುಲ್ ಸಿಟ್ಟಾಗ್ಬಿಡ್ತಾನೆ ದಾಮೋದರ. ಅದಕ್ಕೆ ದಾಮೋದರ ಮನೆಗೆ ಬಂದಿರೋದಲ್ದಿರ ತಿನ್ನಕ್ಕೆ ಬೇರೆ ಇಲ್ಲ ಒಕ್ಕರ್ಸ್ಕೊಂಡಿದ್ದಾರೆ ಅಂತ ವೈಶು ನೋಡ್ಕೊತ ಅಂತಾನೆ. ವೈಶುಗೆ ಪಾಪ ಸಿಟ್ಟು ಬರುತ್ತೆ. ಮನೆ ಅಂತ ಯಾರು ಹೇಳಿದ್ದಿದ್ದನ್ನ, ಸ್ಮಶಾನ ಇದು. ವಿಕ್ ದಾಮೋದರ ಇವರೆಲ್ಲ ಈ ಹೆಣದ ಮೇಲೆ ಅಕ್ಕಿ ಕಾಳಿರ್ತಾರಲ್ಲ ಅದನ್ನೆಲ್ಲ ಆರಿಸ್ಕೊಂಡು ತಿನ್ನೋ ಅಂತ ಮನುಷ್ಯರು ಇವರು ಅಂತ ಬೇರೆ ಪಾಪ ಶಕುಂತಲ ವೈಶುನ ಸೇರಿಸಿ ಬೈದ್ಬಿಡ್ತಾರೆ. ವೈಶುಗೆ ಸಿಟ್ಟು ಬಂದು ಎದ್ದೋಗೋ ಎದ್ದೋಗ್ಬಿಡ್ತಾಳೆ. ಕೈಯಲ್ಲಿ ತಟ್ಟೆಯಲ್ಲಿ ಕೈ ತೊಳ್ಕೊಂಡು ವೈಶು ತಿನ್ನು, ಊಟ ಮಾಡು ಊಟ ಮಾಡು ಅಂತೇಳಿ ವೇದ ಹಿಂದೆ ಹೋಗ್ತಾಳೆ. ಅಮ್ಮ ತಾಯಿ ನಿನಗೂ ಈ ಮನೆಯವ್ರಿಗೂ ದೊಡ್ಡ ನಮಸ್ಕಾರ ಅಂತೇಳ್ಬಿಟ್ಟು ರೂಮಿಗೆ ಹೋಗ್ತಾಳೆ. ಏನು ಅವರೆಲ್ಲ ಅಂದಂಗೆಲ್ಲ ಅನ್ನಿಸ್ಕೊಂಡು ಇನ್ನೂ ತಿನ್ನೋಕ್ಕೆ ಶಕುಂತಲಮ್ಮಂಗೆ ಮಾನ ಮರ್ಯಾದೆ ಇಲ್ದಂಗಿರ್ಬೋದು, ನನಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಆ ವಿಕ್ರಮ್ಗೆ ನೆತ್ತಿಗೆ ಇರುತ್ತೆ, ನೀರು ಕೊಡೋಕೆ ಹೋಗ್ತಾಳೆ ಶಕುಂತಲ. ಏನೂ ಬೇಕಾಗಿಲ್ಲ, ನೀನು ಮನೆ ಬಿಟ್ಟು ಹೋದ್ಮೇಲೆ ನನಗೆ ಹಿಂಗೆ ಎಷ್ಟೋ ಸರಿ ನೆತ್ತಿಗೇರಿತ್ತು, ನೀರು ಕೊಡೋಕ್ಕೆ ಅವಾಗೇ ನೋಡ್ಕೊಂಬಂದಿಲ್ವಲ್ಲ ಇದೇ ಥರ ಅಂತೇಳಿ ಅವನು ಕ ತ ಎದ್ದೋಗ್ತಾನೆ. ಅದಕ್ಕೆ ವೇದ ಎದ್ದೋಳು ಊಟ ಮಾಡು vikram ಅಂತಂದಾಗ ನನಗಾಗಲೇ ಹೊಟ್ಟೆ ತುಂಬಿತು ಬೆತ್ತಳ ಅಂತೇಳ್ಬಿಟ್ಟು vikram ಕೂಡ ಊಟ ಮಾಡ್ದಿರ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಶಕುಂತಲ ಕೂಡ ಅಲ್ಲಿಂದ ಅಳ್ತಾ ಹೋಗ್ತಾಳೆ. ವೇದ ಹಿಂದ್ಗಡೆ ಹೋಗಿ ಅತ್ತೆ ಅತ್ತೆ ಅಳಬೇಡಿ ಅಂತೇಳಿ ಎಷ್ಟೇ ಇದು ಮಾಡಿದ್ರು ಪಾಪ ಹತ್ಕೊಂತ ಹೋಗ್ತಾಳೆ. ಇಷ್ಟೊಂದೆಲ್ಲ ಅವಮಾನ ಮಾ ಅವಮಾನ ಆದಮೇಲೆ ಯಾರಿಗೆ ತಾನೇ ಅಳು ಬರಲ್ಲ. ಅದಾದಮೇಲೆ ನಮ್ಮ ಬಾಲ ಮುನ್ನನ ಕತೆ ನೋಡಿ ಪಾಪ ಅವಕ್ಕೆ ಹಶ್ವಾಗಿರುತ್ತೆ. ಏನೋ ಎಲ್ಲರೂ ಎದ್ದೋದ್ರು, ನಾವೇನು ಊಟ ಮಾಡೋದಾ ಏನು ಬೇಡವಾ, ಬೇಡ, ಹಾಂ ಬೇಡವಾ, ಬೇಡ ಅಂದರೆ ಇಲ್ಲಿ ಬೇಡ, ಆ ಕಡೆ ಹೋಗಿ ಮಾಡೋಣ ಅಂತ ಪಾಪ ಅವೆರಡು ತಟ್ಟೆ ತೊಗೊಂಡು ಆ ಕಡೆ ಹೋಗಿ ಊಟ ಮಾಡೋಕ್ಕೆ ಅಂತ ಹೋಗ್ತಾರೆ ನಮ್ಮ ಬಾಲಮುನ್ನ. ಇಲ್ಲಿ ನಮ್ಮ ವೈಶು ಮತ್ತು vikram ಕೂತಿರ್ತಾರೆ. ವೈಶು ಕೇಳ್ತಾಳೆ vikramಗೆ, ಅಲ್ಲ ಅಣ್ಣ ನಿನಗೆ ಎಲ್ಲ ಸತ್ಯನೂ ಗೊತ್ತಿತ್ತು, ಅಷ್ಟೊಂದು ಸಲ ಮೀಟ್ ಆದಾಗ ಅಣ್ಣ ಅಣ್ಣ ಅಂತ ಅಂತಿದ್ನಲ್ಲ, ಅವಾಗ ಒಂದ್ಸಲಿನೂ ಇವಳೇ ನಮ್ಮ ತಾಯಿ ಅಂತ ನೀನು ಯಾಕೆ ಹೇಳಲಿಲ್ಲ? ವೇದನೂ ಅಷ್ಟೇ ಎಲ್ಲ ಗೊತ್ತಿದ್ರು ಅವಳು ಮುಚ್ಚಿಟ್ಲು, ಒಟ್ಟಿನಲ್ಲಿ ಎಲ್ಲರೂ ಸೇರ್ಕೊಂಡು ನನಗೆ ಮೋಸ ಮಾಡಿದರು, ನೀನು ನಾನು ನಂಬಿದ್ದೆ, ನೀನು ನನಗೆ ಮೋಸ ಮಾಡಿದೆ ಅಂತ ಕೇಳ್ತಾಳೆ. vikram ಉಳಿಸ್ಕೊಳ್ಳೋ ಅಂಥ ಸಂಬಂಧ ಆಗಿದ್ರೆ ನಿನಗೆ ಹೇಳ್ತಾ ಇದ್ದೆ, ಅದು ನನಗೆ ಬೇಡವಾದ ಸಂಬಂಧ, ಅಷ್ಟು ಚಿಕ್ಕ ವಯಸ್ಸಿದ್ದಾಗ ಬಿಟ್ಟೋದವಳು ಸಂ ಬಿಟ್ಟೋದಿದ್ದವಳ ಬಗ್ಗೆ ನಾನು ಯಾಕೆ ಹೇಳಬೇಕು ಅಂತ ನಾನೇನು ಹೇಳಲಿಲ್ಲ. ಅದು ಅಲ್ಲದೆ ನಾನು ಅವಳನ್ನು ಫಸ್ಟು ಶಕುಂತಲ ನನ್ನ ತಾಯಿನ ನೋಡಿದ್ದು veda ಅವ್ರ ಮನೆಯಲ್ಲಿ ಆ ಪಾಪನ ತೊಟ್ಲಿಗೆ ಹಾಕ್ತಾ ಇದ್ರಲ್ಲ, ಆವಾಗ ನನಗೆ ತುಂಬ ಖುಷಿಯಾಗಿತ್ತು. ನಾನು ಅವಳನ್ನ ಕಂಡುಹಿಡಿದೆ, ಅಷ್ಟು ಚಿಕ್ಕವನಾಗಿದ್ದಾಗ ಬಿಟ್ಟೋದ್ರು, ಬಟ್ ಅವಳನ್ನ ಕಂಡುಹಿಡಿಲಿಲ್ಲ. ನನಗೆ ಅದೇ ಅವಳ ಮೇಲೆ ಇವಾಗ್ಲೂ ಬೇಜಾರು. ಅದ್ರ ಬದಲು ಈ ರೌಡಿನ ಯಾಕೆ ಮನೆ ಒಳಗೆ ಸೇರಿರೋದು ಸೇರಿಸಿರೋದು ಅಂತ ನನ್ನ ಮೇಲೆ ಕಿರ್ಚಾಡಿದ್ಲು. ಮತ್ತು ಯಾಕಾದರೂ ವಾಪಸ್ ಬಂದಿದ್ದಾಳೋ ಅಂತ ನನಗೆ ಬೇಜಾರಾಗ್ತಿದೆ, ನನಗೇನು ಖುಷಿ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ ನಾ ಹೇಳ್ತಾನೆ ನಮ್ಮ vikram. ಅದಕ್ಕೆ ನನಗೆ ಅರ್ಥ ಆಗುತ್ತೆ ಬಿಡೋಣ ನಿನ್ನ ನೋವೇನು ಅಂತ, ನಾನು ಈಗ ಎರಡು ದಿನದಿಂದ ಅನುಭವಿಸ್ತಿರೋದನ್ನ ನೀನು ಇಪ್ಪತ್ತು ವರ್ಷ ಅನುಭವಿಸಿದೆಯಲ್ಲ, ನೀನು ಗ್ರೇಟ್ ಬಿಡು. ಈ ಮನೆಯಲ್ಲಿ ನಾನು ಯಾರೂ ನಂಬಲ್ಲ, ಎಲ್ಲರೂ ಬೆನ್ನಿಗೆ ಚೂರಿ ಹಾಕ್ತಾರೆ, ಎಲ್ಲರೂ ಸತ್ಯ ಗೊತ್ತಿದ್ರು ನಾಟಕ ಮಾಡ್ತಾರೆ, ಈ ಮನೆಯಲ್ಲಿ ಇನ್ನೂ ರೆಸ್ಪೆಕ್ಟ್ ಅಂತ ಉಳ್ಕೊಂಡಿರೋದು ನಿನ್ನ ಮೇಲೆ ಅಷ್ಟೇ, ನಾನು ಈ ಮನೆಯಲ್ಲಿ ಇರೋವರೆಗೂ ನಿನ್ನನ್ನು ಒಬ್ಬನ್ನಷ್ಟೇ ನಂಬೋದು ಅಂತ ವೈಶು ಇಲ್ಲಿ ಹೇಳ್ತಾ ಇರ್ತಾಳೆ vikramಗೆ. ನಮ್ಮ veda ಬೇಗ ಬೇಗ ರೂಮಿಗೆ ಬಂದು ಒಂದು ಎಕ್ಸಸೈಸ್ ತೊಗೊಂಡು ಅಲ್ಲಿ ನಮ್ಮ ಶಕುಂತಲನ ಕ್ಯಾರೆಕ್ಟರು, ಇನ್ನೊಂದು ಪಕ್ಕದಲ್ಲಿ ನಮ್ಮ vikramನ ಕ್ಯಾರೆಕ್ಟರ್ನ ಬರೀತಾಳೆ. vikramಗೆ ವೇ ಅವ್ veda ಬರೆದಿರೋ ಕ್ಯಾರೆಕ್ಟರ್ ಏನಂದರೆ ಕ್ರೂರಿ, ಅವ್ನು ರೌಡಿ, ಅವನು ಕ್ಷಮಿಸೋ ಗುಣ ಇಲ್ದವನು, ಅವನು ಹಾಗೆ ಹಿಂಗೆ ಅಂತ ಬರೀ ನೆಗೆಟಿವ್ ಬರೆದಿರ್ತಾಳೆ. ಪಕ್ಕದಲ್ಲಿ ಶಕುಂತಲ ಸಹನಾಮೂರ್ತಿ, ಮೌನಿ, ತುಂಬ ಒಳ್ಳೆಯವಳು ಅಂತ ಬರೆದು vikram ಏನು ಬೇತಾಳ ಇದು ಅಂತ ಕೇಳಿದಾಗ, ಇದು ನಿನ್ನ ಕ್ಯಾರೆಕ್ಟ್ರು, ಇದು ಅಮ್ಮನ ಕ್ಯಾರೆಕ್ಟ್ರು, ನೀನು ಎಷ್ಟೊಂದು ನೆಗೆಟಿವ್ ಇದ್ರೂ ಅಮ್ಮನ ಅಮ್ಮನ ಎಷ್ಟೊಂದು ಪಾಸಿಟಿವ್ ಇದ್ರೂ ನನಗೆ ನನ್ನ ಮಗ ಬೇಕು ಅಂತ ಬಂದಿದ್ದಾರೆ, ಅಂಥದ್ರಲ್ಲಿ ನೀನು ಒಂದೇ ಒಂದು ಸಲ ಅವ್ರನ್ನ ಕ್ಷಮಿಸೋಕೆ ರೆಡಿ ಇಲ್ವಲ್ಲ ಅಂತೇಳಿ ಅಂತಾಳೆ. ಇಷ್ಟೆಲ್ಲ ಬರ್ದಿದೆಯಲ್ಲ, ನನ್ನ ಹತ್ರ ಇರೋ ಇನ್ನೊಂದು ಅಮೂಲ್ಯವಾದದ್ದು ನಿಮ್ಮ ಶಕುಂತಲನ ಹತ್ರ ಇಲ್ಲ, ಏನದು ಅಂದಾಗ ಎಕ್ಸಸೈಸ್ ಇಟ್ಕೊಂಡು ಅಲ್ಲಿ ಹೃದಯ ಅಂತ ಬರೀತಾನೆ. ನನ್ನ ಹತ್ರ ಇರುವಂಥ ಹೃದಯ ಅವಳ ಹತ್ರ ಇಲ್ಲ, ಇದ್ದಿದ್ರೆ ಅವಳು ನನ್ನನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಮತ್ತು ಅಲ್ಲೋಗಿ ನಮ್ಮ veda ಅವನನ್ನು ಎಷ್ಟೊಂದು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ, ಹಂಗಲ್ಲ ಅಮ್ಮ ಅದಕ್ಕೆ ಬಿಟ್ಟೋದ್ರು ಇದಕ್ಕೆ ಬಿಟ್ಟೋದ್ರು ಅಂತ, ನೀನು ಏನೇ ಹೇಳಿದ್ರು ನನ್ನ ಹೋಗಿರೋಂತಹ ಬಾಲ್ಯ ನನಗೆ ಮತ್ತೆ ವಾಪಸ್ ಬರಲ್ಲ, ನನ್ನನ್ನು ಕನ್ವಿನ್ಸ್ ಮಾಡೋಕ್ಕೆ ನೀನು ಟ್ರೈ ಮಾಡಬೇಡ veda ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾನೆ vikram. ಈ ಕಡೆ ವೈಶು ರೂಮಲ್ಲಿ ಶಕುಂತಲನಿಗೆ ಸಖತ್ತಾಗಿ ಬೈತಾ ಇರ್ತಾಳೆ. ಯಾಕಂದರೆ ನಾನು ನಾಳೆಯಿಂದ ಕಾಲೇಜಿಗೆ ಹೆಂಗೆ ಹೋಗಲಿ, ಇಷ್ಟು ದಿನ ನಾವು ವಿಶ್ವಣ್ಣ ಜೈಲಲ್ಲಿರೋದನ್ನು ಆಡ್ಕೊಂಡು ನಗ್ತಾಯಿದ್ರು, ಇನ್ಮೇಲೆ ನಿನ್ನ ಟಾಪಿಕ್ ತೊಗೊಂಡು ನಗ್ತಾರೆ, ನಾನು ಅವ್ರಿಗೆಲ್ಲ ಏನಂತ ಹೇಳಿ ಅಂತ ಅಂತಿರ್ತಾಳೆ. ವಿಷಯ ಮಾಸವರೆಗೂ ನೀನು ಕಾಲೇಜಿಗೆ ಹೋಗಬೇಡ ಅಂತೇಳಿ ಶಕುಂತಲ ಸಮಾಧಾನ ಮಾಡ್ತಿರ್ತಾಳೆ. ವಿಷಯ ಅದಲ್ಲ, ಇಷ್ಟೆಲ್ಲ ಆಯಿತು ತಾನೇ, ನೀನು ಮತ್ತೆ ಯಾಕೆ ವಾಪಸ್ ಬಂದಿದ್ದು, ಅಂಥವಳು ರೌಡಿನ ಯಾಕೆ ಮದುವೆ ಆಗಿದ್ದು ಅಂತ ಪಾಪ ಶಕುಂತಲನ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾಳೆ ವೈಶು. ಅವಾಗ ಸರಿ veda ಯಾಕೆ ಮದುವೆ ಆದ್ಲು ಹೇಳು vikramನ, ನೀನು ಅವ್ರನ್ನಾದರೆ ಋಣಾನುಬಂಧ ಅಂತೀಯ, ನನ್ನನ್ನಾದರೆ ಯಾಕೆ ಒಪ್ತಾ ಇಲ್ಲ, ಯಾವ ಹೆಂಗಸು ಬೇಕು ಅಂತ ಮದುವೆ ಆಗೋದು ಈ ಥರದವ್ರನ್ನ ಆಗಲ್ಲ ಕಣೆ, ಅದು ಪರಿಸ್ಥಿತಿಗೆ ತಲೆಬಾಗಿ ಕುತ್ತಿಗೆನ ಕೊಟ್ಬಿಡ್ತೀವಿ ಅಂತ ಏನೇನೋ ಹೇಳಿ ಪಾಪ ಸ್ವಲ್ಪ ಸಮಾಧಾನಕ್ಕೆ ತರ್ತಾಳೆ ವೈಶುನ.
ಈ ಕಡೆ veda ಮತ್ತು vikram ಮಲಗಿರ್ತಾರೆ. ಎದ್ದು ಕೂತ್ಕೊತಾನೆ ನಮ್ಮ vikram. veda ಯಾಕೋ ಕೈ ತುಂಬ ನೋವಾಗಿದೆಯಾ ಅಂತೇಳಿ ಕೇಳ್ತಾಳೆ. ಕೈಗಿಂತ ಮನ್ಸಿಗಾಗಿರೋ ನೋವು ತುಂಬ ತುಂಬ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತೇಳಂತಾನೆ. vikram, ನಿನ್ನ ಮನ್ಸಿಗೆ ನೋವಾಗಲಿ ಅಂತ ನಾನು ಇದೆಲ್ಲ ಮಾಡಲಿಲ್ಲ ಕಣೋ vikram, ನಿನಗೆ ಅರ್ಥ ಆಗ್ತೆ ಬರ್ತಾ ಬರ್ತಾ. ಆ ಮನ್ಸಿಗಾಗಿರೋ ನೋವಿಗೆ ಔಷಧಿ ಹಚ್ಚೋಕ್ಕೆ ನೀನು ಟೈಮೇ ಕೊಡ್ತಿಲ್ವಲ್ಲ, ನನಗೆ ಆ ಕಾಲಾವಕಾಶನೇ ಕೊಡ್ತಿಲ್ವಲ್ಲ ಅಂತ ಕೇಳ್ತಾಳೆ veda. ಅದೆಲ್ಲ ಬೇಕಾಗಿಲ್ಲ, ನಾನು ಅನುಭವಿಸ್ತಿರೋದು ನಿನಗೇನು ಗೊತ್ತಿಲ್ಲ ಅನಿಸುತ್ತೆ. ನನಗೆ ಎರಡನೇ ತಾಯಿ ಅಂತ ನಿನಗೆ ಅಂದಿದ್ದೆ ನಾನು, ನಮ್ಮ ತಾಯಿ ಬಿಟ್ಟೋದ್ಮೇಲೆ ನನಗೆ ತಾಯಿ ಪ್ರೀತಿ ತೋರಿಸಿದ್ದೆ ನೀನು, ನನ್ನ ಜೀವನದ ಗೆಳತಿಯಾಗಿದ್ದೆ ನೀನು, ಇದೆಲ್ಲ ಮಾಡೋ ಅಗತ್ಯ ಇರಲಿಲ್ಲ veda ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಶಕುಂತಲಾ ಹಂಗೂ ಹಿಂಗೂ ವೈಶುನ ಏನೋ ಕನ್ವಿನ್ಸ್ ಮಾಡಿ ಸ್ವಲ್ಪ ಒಪ್ಸೋ ಥರ ಕಾಣಿಸ್ತಿದ್ದಾಳೆ. ಬರ್ತಾ ಬರ್ತಾ ಇನ್ನೇನು ನಮ್ಮ vikramನು ಒಪ್ತಾನೆ ಅನಿಸುತ್ತೆ. ಇದಿಷ್ಟು ನೋಡಿ ಇವತ್ತಿನ ಸಂಚಿಕೆ ತುಂಬ ಚೆನ್ನಾಗಿದೆ ಸಂಚಿಕೆ. ಆ್ಯಂಡ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಸೆಂಡ್ ಮಾಡಿ ನನ್ನ ಚಾನಲ್ ಲಿಂಕ್ನ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಚ ಇನ್ನೊಂದು ಸಂಚಿಕೆಯಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. Thank you so much and bye bye ಎಲ್ರಿಗೂ.